ಹಾಯ್, ಹಲೋ, ನಮಸ್ತೆ, welcome back to the flavour hub. ನಾನು ಇವತ್ತು ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಿದ್ದೀನಿ ಅಂದರೆ, ಕೈಗೊಜ್ಜು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಕೈಗೊಜ್ಜು ಮಾಡೋದು ತುಂಬ ಕಡಿಮೆ ಮತ್ತು ತಿನ್ನೋದು ತುಂಬ ಕಡಿಮೆ. ನಮ್ಮ ಪೂರ್ವಿಕರು ಎಷ್ಟು ಚೆನ್ನಾಗಿ ಮೊದಲೆಲ್ಲ ಏನು ಸಾರುಗಳು, ಒಗ್ಗರಣೆ, ಎಣ್ಣೆ ಆ ಥರ ಏನೂ ಇರ್ತಾ ಇರಲಿಲ್ಲ. ಆವಾಗ ಈ ಮುದ್ದೆಗಳಿಗೆ, ಅನ್ನಗಳಿಗೆ ಇದೆಲ್ಲ ಕೈಗೊಜ್ಜು ಮಾಡ್ಕೊಂಡು ತಿಂತಾಯಿದ್ರು. ಆ ಫ್ಲೇವರೇ ಬೇರೆ. ಆ ಫ್ಲೇವರಲ್ಲಿ ಫ್ಲೇವರ್ ಅನ್ನೋದಕ್ಕಿಂತ ಹೆಲ್ದಿ. ಯಾಕಂದರೆ ಹಸಿ ಟೊಮೊಟೊ, ಹಸಿ ಮೆಣಸಿನ್ಕಾಯಿ, ಹಸಿ ಕೊತ್ತಂಬರಿ ಸೊಪ್ಪು, ಈ ಥರ ಎಲ್ಲ ನ್ಯಾಚುರಲ್ ಇದರಲ್ಲಿ ಗಿಡಗಳಿಂದ ತಗೊಂಡು ಅಲ್ಲೇ ಹೊಲದಲ್ಲೇ ಕುತ್ಕೊಂಡು ಮುದ್ದೆ ಮಾಡಿಕೊಂಡು, ಎಲ್ಲ ರಾತ್ರಿ ಮುದ್ದೆಗೆ ಇಲ್ಲ ಬೆಳಗ್ಗೆ ಅನ್ನ ಮಾಡಿಕೊಂಡು ಅನ್ನದ ಜೊತೆ ತಿಂತಾಯಿದ್ರು. ಹಂಗೆ ತಿನ್ನಬೇಕಾದ್ರೆ ಅದರಲ್ಲಿ ಏನಂದರೆ ರಿಚ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ವಿಟಮಿನ್ಸು, ಮಿನರಲ್ಸು ಮತ್ತು ನ್ಯಾಚುರಲ್ ಪ್ರೋಟೀನ್ಸು ಸಿಗ್ತಾಯಿತ್ತು. ಹಂಗಾಗಿ ನಮ್ಮ ಪೂರ್ವಜರು ಎಷ್ಟು ಚೆನ್ನಾಗಿರ್ತಾಯಿದ್ರು. ಹಿಂದಿನ ಕಾಲದಲ್ಲಿ ನೂರು ನೂರು ನೂರೈವತ್ತು ವರ್ಷ ಬದುಕ್ತಾಯಿದ್ರು. ಹೀಗೆ ಈಗ ಅದಕ್ಕೆ ನಾವು ತುಂಬ ವರ್ಷ ಆದಮೇಲೆ ನಾವು ಸಣ್ಣ ಮಕ್ಕಳಿದ್ದಾಗ ಹೀಗೆ ನಾವು ಸಣ್ಣ ಮಕ್ಕಳಿದ್ದಾಗ ತಿಂದಿದ್ದ ನೆನಪುಗಳು. ಹಂಗಾಗಿ ಈಗ ದೊಡ್ಡವರಾಗಿ ಎಲ್ಲೆಲ್ಲೋ ಕೆಲಸಗಳು ಮಾಡಿಕೊಂಡು ಊರಿಗೆ ಹೋದರೆ ಆ ಹಳೆ ನೆನಪುಗಳಿಗೋಸ್ಕರ ನಮ್ಮ ಅಮ್ಮನಿಗೆ ಹೇಳಿ ನಮ್ಮಮ್ಮನ ಕೈಯಿಂದ ಈ ಥರ ಗೊಜ್ಜು ಮಾಡಿಸ್ಕೊಂಡು ತಿಂದು ಹಳೆ ನೆನಪುಗಳನ್ನೆಲ್ಲ ನೆನೆಸ್ಕೊಂಡು ಖುಷಿ ಪಡ್ತೀವಿ. ಅದು ಯಾಕಂತಂತಾರೆ ಹೊಲ್ದ ಹತ್ರ ಹೋಗ್ಬಿಟ್ರೆ ಆಟೋಮೆಟಿಕ್ಕಾಗಿ ಆ ಥರ ತಿನ್ನೋಣ ಅನ್ನಿಸ್ತದೆ. ಅದು ನ್ಯಾಚುರಲ್ಲು ವೈಬ್ಸ್ ಇದ್ದಂಗೆ. ಅದನ್ನು ನೋಡಿದ್ರೆ ಒಂಥರ ಬಾಯಲ್ಲಿ ನೀರು ಊರ್ತದೆ ಮತ್ತು ಮನಸ್ಸಿಗೇನೋ ಒಂಥರ ಖುಷಿ ಆಗುತ್ತೆ. ನಾವು ಯಾಕಂದರೆ ದಿನ ತಿನ್ನಲ್ಲಲ್ಲ, ಯಾವಾಗ ಒಂದು ಸಲ ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಹಂಗಂತ ಹೆಲ್ತ್ಗೇನು ಪ್ರಾಬ್ಲಮ್ ಇಲ್ಲ. ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ತುಂಬ ಪ್ರಾಬ್ಲಮ್ ಅನಿಸುತ್ತೆ, ಬಟ್ ಗ್ಯಾಸ್ಟ್ರಿಕ್ ಇರೋರು. ಬಟ್ ನಮಗೆ ಓಕೆ. ನೀವು ಒಂದು ಸಲ ಟ್ರೈ ಮಾಡಿ. Okay, thank you.